ಬರಿಯ ಮೋಹವಲ್ಲ ರಾಧೆಗವಳ ಮೋಹನ, ಬರಿಯ ಮೋಹವಲ್ಲ ರಾಧೆಗವಳ ಮೋಹನ, ಬರಿಯ ಮೋಹವಲ್ಲ ರಾಧೆಗವಳ ಮೋಹನ. ಹರಿವ ನದಿಗೆ ಒಂದೇ ದಾರಿ, ಗುರಿಯ ಕಡೆಗೆ ಹರಿಯಲು. ಹರಿವ ನದಿಗೆ ಒಂದೇ ದಾರಿ, ಗುರಿಯ ಕಡೆಗೆ ಹರಿಯಲು. ರಾಧೆಗೋ ನೂರಾರು ದಾರಿ, ರಾಧೆಗೋ ನೂರಾರು ದಾರಿ, ತನ್ನ ನೋವ ಮರೆಯಲು, ಪ್ರೀತಿಯರ್ಥ ಅರಿಯಲು. ಬರಿಯ ಮೋಹವಲ್ಲ ರಾಧೆಗವಳ ಮೋಹನ.
ಮಗು ತುಂಬಾ ಮುದ್ದಾಗಿದೆಯಲ್ವಾ?
ಹಾಂ.
ಮಕ್ಕಳು ಯಾವಾಗಲೂ ಹಾಗೆ ಚಿಕ್ಕವಿದ್ದಾಗ ಮುದ್ದಾಗಿರ್ತವೆ, ಬೆಳೀತಾ ಬೆಳೀತಾ ನಮ್ಮ ಥರ ಆಗ್ಬಿಡ್ತವೆ.
ಈ ಮಗು
ಮೊಮ್ಮಗು
ಅಂದರೆ ನಿಮಗೂ?
ಹ್ಮ್ ಸಂಸಾರ ಇತ್ತು, ಸಂಬಂಧಗಳಿದ್ವು, ಅವೆಲ್ಲವುಗಳ ಮಧ್ಯೆ ಈ ಜೀವ ಕಳೆದು ಹೋಗಿತ್ತು. ಹಾ, ಇಲ್ಲಿದೆ ನೋಡು.
ಹಾಂ, ಇದರಲ್ಲಿ ಹಾಂ ಇದು ಇದು ನನ್ನ ಫ್ಯಾಮಿಲಿ ಗ್ರೂಪ್ ಫೋಟೋ. ಇದರಲ್ಲಿ ನನ್ನ ಹೆಂಡತಿ ಇದ್ದಾಳೆ, ನನ್ನ ಮಗಳಿದ್ದಾಳೆ, ನನ್ನ ಅಳಿಯ, ನನ್ನ ಮೊಮ್ಮಗ ಎಲ್ಲ ಇದ್ದಾರೆ, ಎಲ್ಲ.
ಈಗೆಲ್ಲಿದ್ದಾರೆ?
ಹಾಂ, ಈಗ ಈಗ ಇಲ್ಲಿದ್ದಾರೆ. ಆಗಾಗ ಕಣ್ಮುಂದೆ ಬರ್ತಾ ಇರ್ತಾರೆ, ಹಾಯ್ ಅಂತಾರೆ. ಹಾಯ್ ಅನ್ನೋದಕ್ಕಿಂತ ಹೆಚ್ಚಾಗಿ ಬಾಯ್ ಬಾಯ್ ಅಂತಾರೆ.
ಅಂದರೆ ನೀವು ನಿಮ್ಮ ಒಂಟಿತನಕ್ಕೋಸ್ಕರ ಅವರನ್ನೆಲ್ಲ ಬಿಟ್ಟು ಬಂದ್ಬಿಟ್ರಾ?
ಹಾಂ, ಅವರೆಲ್ಲ ಬಿಟ್ಟು ಹೋಗಿ ನನಗೆ ಒಂಟಿತನನ ಕೊಟ್ಬಿಟ್ರು. ಈ ಬದುಕೆ ಹೀಗೆ, ಕಡೆಗಾಲದಲ್ಲಿ ಅರ್ಥ ಮಾಡಿಕೊಡ್ಬೇಕಾದಂತಹ ಸತ್ಯಗಳನ್ನು ಒಂದೊಂದ್ಸಲ ಮಧ್ಯದಲ್ಲೇ ಮಾಡಿಕೊಟ್ಬಿಡುತ್ತೆ.
ಆ ಕಾರಣಕ್ಕೆ ಈ ಫೋಟೋಲಿ ನೀವಿಲ್ವಾ?
ಹಾಂ, ಈ ಫೋಟೋದಲ್ಲಿ ಅವರೆಲ್ಲ ಇದ್ದಾರೆ, ನಾನು ಮಿಸ್ಸಿಂಗ್. ಈಗ ನಾನೊಬ್ಬನೇ ಇದ್ದೀನಿ, ಅವರೆಲ್ಲ ಮಿಸ್ಸಿಂಗು. ಹಾಗಂತ ಅವ್ರ್ಯಾರೂ ಕಳೆದು ಹೋಗಿಲ್ಲ, ಆದರೆ ಸಿಡಿದು ಹೋದರು.
ಅರ್ಥ ಆಗಲಿಲ್ಲ.
ಹಾಂ, ಅಳಿಯ ಅಮೆರಿಕಾದಲ್ಲಿದ್ದ. ನನ್ನ ಮಗಳ ಎರಡನೇ ಬಾಣಂತಿತನಕ್ಕೆ ಅವರ ಅತ್ತೆನ ಕಳಿಸು ಅಂದ. ಆಯಿತು ಹೋಗ್ಬಾ ಅಂತ ನಾನೇ ಹೋಗಿ ಏರ್ಪೋರ್ಟ್ ತನಕ ಬಿಟ್ಟು ಬಂದೆ. ನಂಗೆ ಹಾರೋಕೆ ಭಯ ಕಣ್ರಿ ಅಂತ ಇದ್ಲು. ಅಯ್ಯೋ ಹುಚ್ಚಿ, ಹಾರೋದು ನೀನಲ್ವೇ, ನಿಂದು ಕೂರೋ ಕೆಲಸ, ಹಾರೋ ಕೆಲಸ ಏನಿದ್ರು ವಿಮಾನದ್ದು ಅಂತ ಹೇಳಿದೆ. ಹೋಗೋವಾಗ ಹುಷಾರು ರೀ ಅಂದ್ಲು. ನಾನು ಹುಷಾರಾಗೇ ಇದ್ದೆ, ಅವಳು ಹುಷಾರಾಗೇ ಇದ್ಲು. ಆದರೆ ಹುಷಾರು ತಪ್ಪಿದ್ದು ವಿಮಾನ. ಅಮೆರಿಕಾದಿಂದ ನನ್ನ ಇಡೀ ಕುಟುಂಬ ವಾಪಸ್ ಬರ್ತಾ ಇತ್ತು. ವಿಮಾನಕ್ಕೆ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಆಕಾಶದಲ್ಲಿ ಸಿಡಿದು ಹೋಯ್ತು. ಆಕಾಶದಲ್ಲಿ ಹಾರೋಕ್ಕೆ ಭಯಾರಿ ಅಂತ ಇದ್ದ ನನ್ನ ಹೆಂಡತಿ ಅಲ್ಲಿ ಮಕ್ಕಳು ಮೊಮ್ಮಕ್ಕಳು ಸಮೇತ ಆಕಾಶದಲ್ಲೇ ಸೆಟ್ಲ್ ಆಗ್ಬಿಟ್ಲು. ಇಷ್ಟೇ ಇಷ್ಟೇ. ಇಷ್ಟಕ್ಕಿಂತ ಹೆಚ್ಚು ಮಾತಾಡಿದ್ರೆ ನನಗೂ ಅಳು ಬಂದ್ಬಿಡುತ್ತೆ, ನನಗೂ ಕಣ್ಣೀರು ಕಂಡ್ರಾಗಲ್ಲ.
ನಿಮ್ಮ ಮನಸ್ಸಲ್ಲೂ?
ಹಾ, ನೋವಿರುತ್ತೆ ರಾಧಾ, ಎಲ್ಲರ ಮನಸ್ಸಲ್ಲೂ ನೋವಿರುತ್ತೆ. ಆದರೆ ಮನಸ್ಸಿನ ಆ ಎಲ್ಲ ನೋವನ್ನು ಕೂಡ ಅದೇ ಮನೆಯ ಒಂದ್ಯಾವುದಾದ್ರೂ ರೂಮ್ನಲ್ಲಿ ಹಾಕಿ ಲಾಕ್ ಮಾಡಿ ಆ ಬೀಗದ ಕೈ ಕಳ್ಕೊಂಡ್ಬಿಡ್ಬೇಕು ನೋಡು. ಆವಾಗಲೇ ಬದುಕು ತುಂಬ ಚೆನ್ನಾಗಿರುತ್ತೆ.
ಇಡೀ ಕುಟುಂಬ ಈ ರೀತಿ ಸಿಡ್ದೋದ್ಮೇಲೆ ನಿಮ್ಗೇನೂ ಅನ್ನಿಸ್ಲೇ ಇಲ್ವಾ?
ಹ್ಞೂ, ಅನ್ನಿಸ್ತು. ಓಡೋ ರೈಲ್ ಕಾಣಿಸಿದ್ರೆ ಅದಕ್ಕೆ ತಲೆ ಕೊಟ್ಬಿಡೋಣ ಅನ್ನಿಸ್ತಾ ಇತ್ತು. ಬಾವಿಗೆ ಬಿದ್ದು ಈಜೆ ಮರ್ತು ಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಮನೇಲಿ ಇಲಿಗೆ ಅಂತ ತಂದಿಟ್ಟಿರೋ ಪಾಷಾಣದ ಡಬ್ಬಿ ಕೂಡ ತುಂಬ ಮುದ್ದಾಗಿ ಕಾಣಿಸೋಕೆ ಶುರುವಾಗಿತ್ತು. ಹಾಗೆ ಮಲ್ಕೊಂಡವನು ಶರ್ಟ್ ಒಣಗಾಕಿರೋ ಆ ವೈರ್ನ ಕುತ್ತಿಗೆಗೆ ಸುತ್ಕೊಂಡ್ಬಿಟ್ರೆ ಹೇಗೆ ಅಂತ ಆಲೋಚನೆ ಮಾಡ್ತಾ ಇದ್ದೆ. ಆವಾಗಲೇ ನನಗೆ ಈ ಚಿನ್ನು ಮುನ್ನು ಸಿಕ್ಕಿದ್ದು. ಅವ್ರು ಸಿಕ್ಕ ಮೇಲೆ ಒಂದು ಹೊಸ ಉತ್ಸಾಹ ಮೂಡಿದ ಹಾಗಾಗಿ ಈ ಜೀವ ಉಳ್ಕೊಂಡ್ಬಿಟ್ಟ. ಈ ಮಕ್ಕಳು ಸಣ್ಣದಕ್ಕೂ ಜಗಳ ಆಡ್ತವೆ, ಅಳ್ತವೆ, ಮುನಿಸ್ಕೋತವೆ, ಮರುಕ್ಷಣನೇ ಮರ್ತು ಬಿಡ್ತವೆ. ಅದೇ ಚೆನ್ನ. ನೋಡ್ರಾಧ, ಬದುಕೋಕೊಂದು ಕಾರಣ ಅಂತಿರುತ್ತೆ. ಆ ಕಾರಣ ಏನು ಅಂತ ತಿಳ್ಕೊಳ್ಳೋದೇ ಜೀವನ. ಅದು ಬಹಳ ಮುಖ್ಯ. ಹಾಂ, ಸಾಯ್ಬೇಕು ಅಂತ ನಿನಗೂ ಅನ್ಸಿರ್ಬೋದು, ಆದರೆ ಸಾಯೋಕೆ ಬೇಕಾಗಿರೋ ಧೈರ್ಯ ಇದೆಯಲ್ಲ, ಅದರಲ್ಲಿ ಅರ್ಧದಷ್ಟಿದ್ರೆ ಸಾಕು, ಒಬ್ಬ ಮನುಷ್ಯ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ತಿಳ್ಕೊ.
ಒಂದು ನಿಮಿಷ, ನೀವು ನಿಮ್ಮ ಕತೆ ಹೇಳಿದ್ರಿ, ನನಗೆ ನನ್ನ ಕತೆ ಹೇಳಬೇಕು ಅನ್ನಿಸ್ತಾ ಇದೆ.
ಅಂದರೆ ನಿನ್ನ ಕತೆ ಕೇಳೋಕ್ಕೊಂದು ಕಿವಿ ಬೇಕಾ?
ಹೌದು,
ಹಾಗಾದರೆ ಒಂದು ಕಂಡೀಷನ್, ಕತೆ ಹೇಳ್ತಾ ಹೇಳ್ತಾ ನೀನು ಅಳಲ್ಲ ಅಂತ ನನಗೊಂದು ಪ್ರಾಮಿಸ್ ಮಾಡ್ತೀಯಾ?
ಪ್ರಾಮಿಸ್.
That's nice.